Karnataka ರಾಜ್ಯದ ಉತ್ತರ ಕರ್ನಾಟಕದ ಪ್ರಮುಖ ಕ್ಷೇತ್ರ ಬಾಗಲಕೋಟೆ ಕ್ಷೇತ್ರದ ಸಮೀಕ್ಷೆಯೊಂದಿಗೆ ಬಂದೇನಿ. ಬಾಗಲಕೋಟೆ ಕ್ಷೇತ್ರದಾಗ ಏನಾಗತೈತೆ ಅನ್ನೋದು ಭವಿಷ್ಯ ಹೇಳಿದ್ನಿ ನಾ, ಈಗೂ ಮತ್ತೆ ಹೇಳ್ತಾನೆ ಕೇಳ್ರಿ. ಪ್ರಜ್ಞಾವಂತ ಮತದಾರರು, ಪುಣ್ಯವಂತ ಮತದಾರರು, ಹಿತಚಿಂತಕರು, ಸಮಾಜ ಕಾರ್ಯಕರ್ತರು, ಬುದ್ಧಿಜೀವಿಗಳು, ನೀವು ಇವತ್ತು ಬರೆದಿಡ್ರಿ, ಇವತ್ತು ಫಲಿತಾಂಶ ಬಾಗಲಕೋಟದ ಏನಾಕೈತಿ ಅನ್ನೋದು. ಅಲ್ಲಿ ಬಾಗಲಕೋಟೆಯಲ್ಲಿ ಒಂದು ಮಹಿಳೆಗೆ ಅನ್ಯಾಯ ಆಯಿತು. ಇಡೀ ಮನೆ ಮನೆ ಮಾತಾಡ್ತೈತಿ ಇವತ್ತು. ನಾವೇನು ಹೆಸರು ಹೇಳೋದು ಅವಶ್ಯಕತೆ ಇಲ್ಲ, ಯಾರನ್ನೋದು ನಿಮ್ಮ ಬಾಯಾಗ ಬಂತು. ಆ ಮಹಿಳೆಗೆ ಅನ್ಯಾಯ ಆಗೈತಿ. ಆ ಮಹಿಳೆಯನ್ನು ಸೈಡ್ಲೈನ್ ಮಾಡೋ ಸಲುವಾಗಿ ಎಷ್ಟು ಜನ ಷಡ್ಯಂತ್ರಗಳನ್ನು ಹೆಣದ್ರಿ, ಎಷ್ಟು ಜನ ಪ್ಯಾಕೇಜ್ಗಳನ್ನು ಮಾಡ್ಕೊಂಡ್ರಿ. ಆದರೆ ಆ ಪ್ಯಾಕೇಜ್ ಈಗ ತಿರುಗಬಾನ ಆಗತೈತಿ. ಆಗ ಹೆಣ್ಮಗಳ ನಿಂತೇಳಂದ್ರ ಇದೇ ಗದ್ದಿಗೌಡ್ರ ಸೋತು ಹೋಗುತ್ತಿದ್ರು. ಅವ್ರ ವಿರುದ್ಧ ಒಂದು ವೀಕ್ ಕ್ಯಾಂಡಿಡೇಟ್ ತರುಣು ಅಂಥೇಳಿ ಪ್ಲ್ಯಾನ್ ಮಾಡಿ ಇಲ್ಲಿ ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ದು ಬಹಿರಂಗ ಇವತ್ತು ಹೇಳಾಕತ್ತೀನಿ. ಇದೇ ಸಂಯುಕ್ತ ಪಾಟೀಲ್ನನ್ನು ಬಲಿಪಶು ಮಾಡುವ ಸಲುವಾಗಿ ಪ್ಲ್ಯಾನ್ ರಚನೆ ಮಾಡ್ಯಾರ. ಇದು ಎಲ್ಲ ಶ್ರೇಯಸ್ ಸಲ್ಲೋದು ಗದ್ದಿಗೌಡರಿಗೆ. ಗದ್ದಿಗೌಡರಿಗೆ ಭಾಳ ಖುಷಿ ಅದಾರ್ರಿ. ಯಾಕಂದ್ರೆ ವೀಣಾ ಕಾಶಪ್ಪನವ್ರನ್ನು ಎರಡು ಲಕ್ಷ ಓಟು ಬರ್ತಾವ. ಅವು ಅಸಮಾಧಾನ ರೊಚ್ಚಿ ಗೆದ್ದದ್ದು ರೋಷದ ಓಟು. ಸ್ವತಃ ವೀಣಾ ಕಾಶಪ್ಪನವರು ಬಂದಲ್ಲಿ ನೀವು ಇವ್ರಿಗೆ ಹಾಕ್ರಿ ಅವ್ರಿಗೆ ಹಾಕ್ರಿ ಅಂತ ಕೇಳೋದಿಲ್ಲ. ಎಲ್ಲಿ ಅನ್ಯಾಯ ಆಗೈತಕ್ಕ ನಮಗೆ ಗೊತ್ತೈತಿ, ಯಾರಿಗೆ ಹಾಕಬೇಕು ಯಾರನ್ನ ಮನೆ ಹಾಕೊಂಡಿಸೋದು ಅನ್ನೋದು ನಮಗೆ ಗೊತ್ತೈತಿ. ಆ ರೀತಿ ನಾವು ರಣತಂತ್ರಗಳನ್ನ ಈಗಾಗಲೇ ಹೆಣದೀವಿ, ಪ್ರತಿಜ್ಞೆ ಮಾಡಿದೀವಿ. ನಿನ್ನ ಕಣ್ಣೀರಿನ ಒಂದೊಂದು ಹನಿಗೆ ನಾವು ಚುಕ್ತಾ ಮಾಡ್ತೀವಿ. ಇದೇ ಬರುವ ಮಷಿನ್ ಹೊಡೆಯೋ ಟೈಮ್ದಾಗ ನಾವು ಬಟನ್ ಹೊಡಿತೀವಿ ಅಂತಾರೆ ಎರಡರಿಂದ ಎರಡೂವರೆ ಲಕ್ಷ ಮತದಾರರು. ವೀಣಾ ಕಾಶಪ್ಪನವರು ಒಂದು ಸಾಮಾಜಿಕ ಚಟುವಟಿಕೆಯಿಂದ ಬಂದವಳು. ಅದೇ ಕ್ಷೇತ್ರದಲ್ಲಿ ತಳಾವೂರಿ ಗ್ರೌಂಡ್ ನೆಟ್ವರ್ಕ್ ಮಾಡಿ ಇವತ್ತು ಸಂಪೂರ್ಣ ಅಡಿಗೆ ಮಾಡಿ ಮೃಷ್ಟಾನ್ನ ಭೋಜನಗಳನ್ನ ತಯಾರು ಮಾಡಿದಂಥ ಕ್ಷೇತ್ರದಲ್ಲಿ ಯಾರು ಲಗ್ಗೆ ಹಾಕಿದ್ರಿ? ಅದು ತಿರುಮುರುವಾಗತೈತಿ. ನಾಲ್ಕು ಸಲ ಆದಂಥ ಸಂಸದ ನೆಟ್ಟಗ ಮನೆಗೆ ಹೋಗುತ್ತಿದ್ದ. ಐದನೇ ಸಾರಿ ಆರಿಸಿ ಬರುವ ಸಲುವಾಗಿ ರತ್ನಗಂಬಳಿ ಹಾಕಿದ್ರು. ಇದೇ ಎರಡೂವರೆ ಲಕ್ಷ ಮತದಾರರು ತಮ್ಮ ಶಕ್ತಿ ತೋರಿಸ್ತಾರೆ. ಇದು ಬಾಗಲಕೋಟೆಯ ವಿಶ್ಲೇಷಣೆ. ಬಾಗಲಕೋಟೆ ತಿರುಮುರು ಆಗತೈತಿ, ಅಲ್ಲಿ ಮೈನಸ್ ತೋರ್ಸಾಕತೈತಿ ಕಾಂಗ್ರೆಸ್. ಎಂತಿಂಥ ಘಟಾನುಘಟಿಗಳು ಬಂದು ಅಲ್ಲಿ ಸೆಲೆಬ್ರೇಟರಿಗಳು ಬಂದರು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬಂದರು ಸಹಿತ ಅಲ್ಲಿ ಭಾಷಣ ಮಾಡಿದರು, ಯಾರೇನು ಕೇಳಂಗಿಲ್ಲ. ಸರ್ವ ಜಾತಿ ಜನಾಂಗದವರು ಒಕ್ಕೂಟದ ಒಂದು ಕೂಟ ಅಲ್ಲಿ ಮತಗಳ ಕ್ರೋಢೀಕರಣ ಮಾಡ್ಕೊಂಡು ಎರಡೂವರೆ ಲಕ್ಷ ಗಂಟೆ ಹಾಕಿ ಸೊತ್ತು ಹಾಕಿಟ್ಟಾರ. ಆ ಎರಡೂವರೆ ಲಕ್ಷನ ಈಗ ನಿರ್ಣಯ ಆಗೋದು. ಎಲ್ಲಿ ಆ ಮಹಿಳೆ ಬಂದು ಕಾಂಗ್ರೆಸ್ಗೆ ಎರಡೂವರೆ ಲಕ್ಷ ಹೋಟ್ ಹಾಕ್ರಿ ಅಂಥೇಳಿ ಒಂದು ಸಂದೇಶ ಕಳಿಸಳಂದ್ರ ಇದೇ ಸಂಯುಕ್ತ ಪಾಟೀಲ್ ನೇರವಾಗಿ ಲೋಕಸಭಾ ಪ್ರವೇಶ ಮಾಡ್ತಾಳ. ಇಲ್ಲದಿದ್ರ ಗದ್ದಿಗೌಡರ ಐದನೇ ಬಾರಿ ಲೋಕಸಭಾ ಸದಸ್ಯ, ಸೆಂಟ್ರಲ್ದಲ್ಲಿ ಸರ್ಕಾರ ಬಂದ್ರ ಇದೇ ಗದ್ದಿಗೌಡರ ಮಂತ್ರಿಯಾಗಿ ಬರ್ತಾರ.
ಗದ್ದಿಗೌಡರವ್ರಿಗೆ ಒಂದು ಭಾಳ ಭಯ ಐತ್ರಿ. ಭಾಳ ಚಂದ ಐತಿ ಕೇಳ್ರಿ, ಎರಡು ನಿಮಿಷ ಐತಿ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೊತ ಹೋಗ್ರಿ, ಲೈಕ್ ಮಾಡ್ಕೊತ ಹೋಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ. ಯಾಕಂದ್ರೆ ಭಾಳ ನೀವು ಪ್ರೀತಿಯಿಂದ ನೋಡ್ತೀರಿ. ಬಾಗಲಕೋಟೆ ಪುಣ್ಯವಂತ ಜನ, ಭಾಳ ಹೃದಯವಂತ ಜನ, ಅನ್ನ ಕೊಟ್ಟದ ಜನ, ಆಸರೆ ಕೊಟ್ಟಂಥ ಜನ, ಹೋದವ್ರಿಗೆ ಚರಿಗೆ ನೀರು ಕೊಟ್ಟ ಒಳಗೆ ಕರಿತೀರಿ. ನಿಮ್ಮಲ್ಲಿ ಸೌಜನ್ಯತನ ಐತಿ, ಪ್ರೀತಿ ಐತಿ, ವಾತ್ಸಲ್ಯ ಐತಿ, ಅಂಥ ಮಮಕಾರ ಐತಿ. ಬಸವಣ್ಣ ನಾಡಿನಲ್ಲಿ ಹುಟ್ಟಿದಂಥ ಇದೇ ಬಾಗಲಕೋಟದ ಮಹಾಜನತೆ. ಎರಡು ನಿಮಿಷ ಐತಿ ಕೇಳ್ರಿ ವಿಡಿಯೋ. ಈ ವೀಣಾ ಕಾಶಪ್ಪನವ್ರ ಬಗ್ಗೆ ಯಾಕೆ ಪ್ರೀತಿ ಇತ್ತು, ಯಾಕೆ ಗದ್ದಿಗೌಡರಿಗೆ ಭಯ ಇತ್ತಂದ್ರೆ, ಐದು ವರ್ಷದಿಂದ ಮನೆ ಮನೆ ನೆಟ್ವರ್ಕ್ ಮಾಡಿ ಎಂಟರಿಂದ ಎಂಟೂವರೆ ಲಕ್ಷ ಮತಗಳ ಕ್ರೋಢೀಕರಣ ಮಾಡಿದ್ಲು. ಪಕ್ಷದ ಓಟು ಎರಡು ಲಕ್ಷ ಆದರೆ ಸ್ವಂತದ್ದು ಓಟು ಮೂರು ಲಕ್ಷ ಇದ್ದು, ಇವೆಲ್ಲ ಕೂಡಿ ಇನ್ನಿತರ ಮತಗಳನ್ನು ಕೂಡಿ ಎಂಟು ಎಂಟೂವರೆ ಲಕ್ಷ ಮತ ತೆಗೆದುಕೊಂಡು ಲೋಕಸಭಾ ಪ್ರವೇಶ ಮಾಡ್ತಿದ್ಲು. ಆದರೆ ಗದ್ದಿಗೌಡರು ಅವರು ಸುಮ್ಮಕೊಂಡ್ಲಿಲ್ರಿ. ಅವರು ತಮ್ಮ ತಮ್ಮ ಇರ್ತಾರಲ್ಲ, ಬೇರೆ ಪಕ್ಷದಾಗಿದ್ರು ಎಲ್ಲ ರಾಜಕಾರಣಿಗಳು ಒಂದಾರಿ. ಅಲ್ಲಿ ಪಕ್ಷ ಬೇರೆ ಇರ್ತಾವ್ರಿ, ಆದ್ರೆ ಜಾತಿಗಳು ಒಂದಿರ್ತಾವ್ರಿ. ಎಲ್ಲ ಹೊಂದಾಣಿಕೆ ಮಾಡ್ಕೋತಾರ್ರಿ. ಹೊಂದಾಣಿಕೆ ಹೆಂಗಾರೆ ಮಾಡಿ ಮತ್ತೆ ಏನಾರೇ ಪ್ಲ್ಯಾನ್ ಮಾಡೋಣ ಅಂತೇಳಿ ಒಂದು ಕಡೆ ಕೂಡಿ ಒಂದು ಚರ್ಚೆ ಮಾಡ್ತಾರೆ. ಎಲ್ಲ ಕ್ಷೇತ್ರದಲ್ಲಿ ಇರ್ತಾವ್ರಿ ಇವೆಲ್ಲ ರಣತಂತ್ರಗಳನ್ನ ಹೆಣೆಯೋದು, ಯಾರನ್ನ ಕೆಡುವುದು, ಯಾರನ್ನ ಸೋಲ್ಸೋದು, ಯಾವನಾರೇ ಅವ್ನು ಸೋಲ್ಸ ಅವ್ನು ಮಂತ್ರಿ ಆಗ್ತಾನಂದ್ರೆ ಈಗ ಅವ್ನು ಕೆಡವಿ ಬಿಡೋನು, ಅವ್ನು ಹ್ಯಾಟ್ರಿಕ್ ಹೊಡಿಬಾರ್ದು, ಎರಡಕ್ಕೆ ಬೀಳ್ಬೇಕು ಅಂತೇಳಿ ಎಲ್ಲ ಪ್ಲ್ಯಾನ್ಗಳು ನಡೀತಿರ್ತಾವ್ರಿ. ರಾಜಕಾರಣ ಅಂದ್ರೆ ಏನು? ಇದು ಒಂದು ಜಗಲುಬಂದಿ ಜಗಲುಬಂದಿ ಆಟ ಇದ್ದಂಗೆ, ಇದು ಬಂಪರ್ ಲಾಟ್ರಿ ಇದ್ದಂಗೆ. ಎಷ್ಟೋ ಲಕ್ಷಾಂತರ ಮಂದಿ ಟಿಕೆಟ್ ತಗೋತಾರೆ, ಹತ್ತುದು ಒಬ್ಬಗರ್ಲ. ನೀವು ಹದಿನೇಳು ಲಕ್ಷ ಮತದಾರರಿದ್ರ ಹನ್ನೆರಡು ಲಕ್ಷ ಓಟ್ ಹಾಕಿರೋ ಒಬ್ಬ ಎಂ ಪಿ ಆಗವ್ರಲ್ಲ, ಏನು ಎಲ್ಲರೂ ಎಂ ಪಿ ಆಗೋದಿಲ್ಲ. ಅದರ ಸಲುವಾಗಿ ಗದ್ದಿಗೌಡರು ಭಾಳ ಖುಷಿ ಆಗತಾರ, ಗಾಬರಿನೂ ಆಗತಾರ. ಹೆಂಗಪ್ಪ ವೀಣಾ ಕಾಶಪ್ಪನವ್ರು ನಿತ್ಲಂದ್ರ ಇನ್ನು ನಾನು ಸೋಲು ಒಪ್ಕೋಬೇಕಾಕೈತಿ, ಬಿಟ್ಟು ಬಿಡ್ಬೇಕು ಈ ಕ್ಷೇತ್ರ, ನಾಲ್ಕು ಸಲ ಮಾಡಿದ್ದೀನಿ ಸಾಕಿನ್ನು ಮಾಜಿ ಸಂಸದ ಆರಾಮಿರೋಣ ವಿಶ್ರಾಂತಿ ಅಂಥೇಳಿ ಅನ್ನೋ ತಡ ಇಲ್ಲ. ವೀಣಾ ಕಾಶಪ್ಪನವ್ರ ಟಿಕೆಟ್ ತಪ್ತೈತ್ರಿ, ಇಲ್ಲಿಂದನ ಸಿಂಗಲ್ ನೇಮ್ ಹೋಗೈತ್ರಿ. ಹೆಂಗೆ ಪ್ಲ್ಯಾನ್ ನೋಡ್ರಿ. ಆ ಎಷ್ಟು ಮಂದಿ ಅರ್ಜಿ ಕೊಟ್ಟಾರ ಅವ್ರದ್ದೆಲ್ಲ ಹೋಗ್ಬೇಕ್ರಲ್ಲ. ಇಲ್ಲೇ ಸಿಂಗಲ್ ನೇಮ್ ಯಾರ್ಯಾರು ಷಡ್ಯಂತ್ರ ಮಾಡಿರ್ತಾರ, ಯಾರ್ಯಾರು ಪ್ಲ್ಯಾನ್ ಮಾಡಿರ್ತಾರ, ಅವೆಲ್ಲ ಗೊತ್ತಾಕೈತೆ. ಆಮೇಲೆ ಅದೆಲ್ಲಿಯೂ ಏನು ಮುಚ್ಚಿ ಹೋಗೋದಿಲ್ಲ. ಆ ಸಿಂಗಲ್ ನೇಮ್ ಹೋದ ತಕ್ಷಣ ಅಲ್ಲಿ ತಕ್ಷಣ ಹೋಗಿ ಆರ್ಡರ್ ಮಾಡಿಸ್ಕೊಂಡ್ಬರ್ತಾರೆ, ನಮಗೆ ಬಿ ಫಾರ್ಮ್ ಸಿಕ್ಕೈತೆ ಅಂತೇಳಿ. ಎಲ್ಲ ಬಲ ತೋಳ ಬಲ ಹಣ ಬಲ ಇರ್ತಾವ್ರಲ್ಲ ಪಾರ್ಟಿಯು, ಯಾವ್ಯಾವ ಶಕ್ತಿಗಳ ಪ್ರದರ್ಶನ ಮಾಡುವಂಥ ಜಂಗಿ ನಿಕಾಲಿ ಕುಸ್ತ್ಯಾಗ ಮತ್ತು ಶಡ್ ಹೊಡೆದು ಬರಬೇಕಲ್ಲ. ಈ ಪ್ಲ್ಯಾನ್ಗಳು ಮಾಡಿಕೊಂಡು ಸಿಂಗಲ್ ನೇಮ್ ಹಾಕೊಂಡು ಬರ್ತಾರ. ಬಂದ ತಕ್ಷಣ ಇದೇ ಸಂಯುಕ್ತ ಪಾಟೀಲ್ ಮತ್ತು ಅವರ ತಂದೆಯವರಾದಂಥ ಶಿವಾನಂದ ಪಾಟೀಲ್ ಮಂತ್ರಿಗಳು ನೇರವಾಗಿ ವೀಣಾ ಕಾಶಪ್ಪನವ್ರ ಹತ್ರ ಹೋಗುದಿಲ್ರಿ. ವೀಣಾ ಕಾಶಪ್ಪನವ್ರು ಅಸಮಾಧಾನ ಆಗಿರ್ತಾರ, ಆಕ್ರೋಶಗೊಂಡಿರ್ತಾರ, ಭಾಳ ತ್ರಾಸ ಮಾಡ್ಕೋತಾರ. ಐದು ವರ್ಷದಿಂದ ನಾ ಇಷ್ಟೆಲ್ಲ ಜನಸೇವೆ ಮಾಡಿದ್ನಿ, ಜನರ ಜೊತೆ ಸಂಪರ್ಕ ಇಟ್ಕೊಂಡಿದ್ನಿ, ನನಗೆ ಪಕ್ಷ ಬೆನ್ನಾಗ ಚೂರಿ ಹಾಕಿತು, ನನ್ನವರೇ ನನಗೆ ಮೋಸ ಮಾಡಿದರು ಅಂತೇಳಿ ಒಂದು ಆಕ್ರೋಶ ಇರ್ತೈತಿ. ಆ ಆಕ್ರೋಶದ ಪ್ರಕಾರವಾಗಿ ಪಾಪ ಕಣ್ಣೀರಿನ ಕೋಡಿ ಹರಿಸ್ತಾರೆ. ಆವಾಗ ಸೌಜನ್ಯಕ್ಕಾದರೂ ತಂದೆ ಮತ್ತು ಮಗಳು ಹೋಗಿ, ಅಕ್ಕ ನಾನು ಎಂ ಪಿ ಇದ್ದಂಗೆ ನೀನು ಎಂ ಪಿ ಇದ್ದಂಗೆ ಬಾ ಅಕ್ಕ ಅಂಥೇಳಿ ಒಂದು ಸೌಜನ್ಯದಿಂದಲೂ ಸಹಿತ ಕರೀಲಿಲ್ಲ. ಆವಾಗ ಮತದಾರ ಏನು ವಿಚಾರ ಮಾಡ್ತಾರೆ ಗೊತ್ತೇನ್ರಿ? ಐದು ವರ್ಷ ನಮಗೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ಸೇವೆ ಕೊಟ್ಟಾಳ, ಈಗ ಫ್ಯಾಕ್ಟ್ರಿ ಉದ್ಘಾಟನೆ ಆಗೋದು ಅಡಿಗಲ್ಲಾಗೈತಿ, ಇನ್ನು I S I P S coaching ಸೆಂಟರ್ಗಳು ಮಾಡಿದ, ಉಡಿ ತುಂಬೋ ಕಾರ್ಯಕ್ರಮ, ಬನಶಂಕರಿ ಬಾದಾಮಿ ಆಶೀರ್ವಾದ ಗೌರಿಯದು ಎಲ್ಲ ರೀತಿಯ ಸಕಲ ಸಹಾಯ ಸೌಕರ್ಯಗಳನ್ನ ಕೊಟ್ಟು ಅನೇಕರಿಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಗಳಿಂದ ಹಣಕಾಸಿನ ಸೌಲಭ್ಯ ಇಸಿದುಕೊಟ್ಟು ದೈನಂದಿನವಾಗಿ ವಿಧಾನಸೌಧದ ಪ್ರತಿ ಮಂತ್ರಿಗಳ ಹತ್ತಿರ ಹೋಗೋಗಿ ಹೋಗೋಗಿ ಕೆಲಸ ಮಾಡಿ ಕೊಟ್ಟದ್ದು ಜನ ಏನು ಮರೆಯೋಕೆ ಸಾಧ್ಯ ಇಲ್ಲ. ಆ ಜನ ಏನು ವಿಚಾರ ಮಾಡ್ತಾರೆ, ಎರಡು ಲಕ್ಷ ಜನ ಮತದಾರರು ಇನ್ನು ನಾವು ತಾಕತ್ತು ತೋರ್ಸೋಣ, ಗಪ್ಪ ಚೂಪಿರೋಣ, ಸೈಲೆಂಟಾಗಿ ಸೈಲೆಂಟ್ ಕಿಲ್ಲರ್ ಕೆಲಸ ಮಾಡೋಣ ಅಂತೇಳಿ ಪ್ಲ್ಯಾನ್ ಹುಡ್ಕೊಂಡು ಕೂತಾರ. ಇನ್ನೂ ಒಂದು ವಾರ ಟೈಮ್ ಐತಿ. ಇದೇ ವೀಣಾ ಕಾಶಪ್ಪನವರು ಒಂದು ಇಶಾರಾ ಕೊಟ್ರ, ಉಲಟ ಪಲಟ ಪಲಟ ಉಲಟ ಆಗತೈತಿ. ಗದ್ದಿಗೌಡ್ರು ಬಹಳ ಖುಷಿಯಲ್ಲಿ ಅದಾರ. ಈಗ ಏನು ನಾ ಮಾಡಿದ ಪ್ಲ್ಯಾನ್ ಸಕ್ಸಸ್ ಆತ್, ನನ್ನ ಎದುರಾಳಿ ಕ್ಯಾಂಡಿಡೇಟ್ ಅಷ್ಟು ಬಲಿಷ್ಠ ಅಲ್ಲ, ಆದರೆ ವೀಣಾ ಕಾಶಪ್ಪನವ್ರು ಇದ್ದಾಗ ಮಾತ್ರ ನಾ ಬ ಭಾಳ ಹೆದರಿದ್ನಿ, ಆದರೆ ಇದೇನು ನೀವು ಮಾಡಿರಲ್ಲ ಭಾರಿ ಕೆಲಸ ಮಾಡಿರಿ, ಅದರ ಸಲುವಾಗಿ ನಾ ಮತ್ತೆ ಗೆಲ್ತನು ಐದನೇ ಸಾರಿ ಅಂಥೇಳಿ ಭಾಳ ಕಡಕ ಕಾದಿ ಹಾಕೊಂಡು ಕೈ ಮುಗಿದು ಎಲ್ಲರೂ ಪ್ರೀತಿ ಗಳಿಸಾಕತ್ತಾರ. ಆದರೆ ಗದ್ದಿಗೌಡ್ರದೊಂದು ಸ್ವಭಾವ ಹೇಳ್ತೀನಿ, ಯಾವುದೇ ಜಾತಿ ಮತ ಬಗ್ಗೆ ಯಾವಾಗಲೂ ಬೆಂಕಿ ಮಾತು ಮಾತಾಡೋದಿಲ್ಲ. ಸರ್ವ ಜಾತಿ ಜನಾಂಗದವ್ರನ್ನ ಒಂದೂಡಿಕೊಂಡು ಕರ್ಕೊಂಡು ಹೋಗ್ತಾರ. ಅಲ್ಲಿರುವಂಥ ರಾಜ್ಯಸಭಾ ಸದಸ್ಯ ಬಾಂಡ್ಗೆ ಅವರು ಭಾರಿ ಪ್ರಯತ್ನ ಮಾಡಾಕತ್ತಾರ. ಇನ್ನು ಲಾಭಲಕ್ಷ್ಮಿ ಇನ್ನು ಹೆಂಗೆ ಹಾರತೈತಿ, ಕೊನೆ ಟೈಮ್ ಎಲ್ಲಾದರೂ ವೀಣಾ ಕಾಶಪ್ಪನವ್ರ ಅಖಾಡಕ್ಕೆ ಇಳದ್ರ ಗದ್ದಿಗೌಡ್ರ ಮನೆ ಹಾಕೊಂಡು ಬೇಕು. ಸಂಯುಕ್ತ ಪಾಟೀಲ್ ಲೋಕಸಭಾಗ ಹೋಗ್ತಾಳೆ ಬರ್ಕೋರಿ. ಇದು ಒಂದು ಜ್ವಲಂತ ಒಂದು ಸಮೀಕ್ಷೆ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟ ನೋಡ್ರಿ ಜವಾರಿ ಕಾಕನ ಸತ್ಯ ಸುದ್ದಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.